ಗಂಡ ಇಲ್ಲದ ಸಮಯದಲ್ಲಿ ಪಕ್ಕದ ಮನೆಯ ಹುಡುಗನನ್ನ ಮನೆಗೆ ಕರೆದು ಅವನ ಮುಂದೆ ಬೆತ್ತಲಾಗಿ ತೂತು ಹರಿಸ್ಕೊಂಡು ರಸ ತುಂಬಿಸ್ಕೊಂಡು ಸುಖಪಟ್ಟು ಮಜಾ ಮಾಡಿದ ಹೆಂಡತಿ. ಕತೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲೂ ಸ್ಕಿಪ್ ಮಾಡದೆ ಕಥೆನ ಕೊನೇ ತನಕ ಕೇಳ್ತಾ ಹೋಗಿ. ನಾನು ಆರ್ಯನ್, ನನಗೆ 28 ವರ್ಷ. ಒಬ್ಬ ಸಾಮಾನ್ಯ ಸರಳ ಮನಸ್ಸಿನ ಹುಡುಗ. ಹೊಸ ಕೆಲಸ ಸಿಕ್ಕಿದ್ರಿಂದ ನನ್ನ ಇಡೀ ಕುಟುಂಬ ಬೆಂಗಳೂರಿನ ಒಂದು ಸುಂದರವಾದ ಅಪಾರ್ಟ್ಮೆಂಟ್ಗೆ ಬಂದ್ವಿ. ಅದೊಂದು ಎರಡು ಹಿತ್ತಲ ಮನೆ. ಆದರೆ ಈ ಮನೆಯೊಳಗಡೆ ನನ್ನ ಜೀವನದ ಒಂದು ಹೊಸ ಅಧ್ಯಾಯವೇ ಶುರುವಾಗಿತ್ತು. ಅದು ನನ್ನನ್ನು ಅನಿರೀಕ್ಷಿತ ತಿರುವುಗಳಿಗೆ ಕರೆದೊಯ್ತಾ ಇತ್ತು. ಹೊಸ ಮನೆಯಲ್ಲಿ ಅದು ನಮ್ಮ ಮೊದಲ ರಾತ್ರಿ. ಅಮ್ಮ ತುಂಬ ಇಷ್ಟಪಟ್ಟು ರುಚಿಕರವಾದ ಊಟ ಮಾಡಿದ್ರು. ನಾವೆಲ್ಲ ಒಟ್ಟಾಗಿ ಸಂತೋಷದಿಂದ ಊಟ ಮಾಡಿದ್ವಿ. ನಂತರ ಅಪ್ಪ, ಅಮ್ಮ ಮತ್ತು ನನ್ನ ಚಿಕ್ಕ ತಂಗಿ ಪ್ರಿಯಾ ಎಲ್ಲರೂ ಬೇಗ ಮಲಗಿದ್ರು. ಆದರೆ ನಾನು ಮಾತ್ರ ಮಲಗಿರಲಿಲ್ಲ, ಎಚ್ಚರ ಆಗಿದ್ದೆ. ಬಾಲ್ಕನಿಯಲ್ಲಿ ನಿಂತು ಹೊರಗೆ ನೋಡ್ತಾ ಇದ್ದೆ. ದೂರದಲ್ಲಿ ನಗರದ ದೀಪಗಳು ಮಿನುಗ್ತಾ ಇದ್ವು. ಆ ವಾತಾವರಣ ನನ್ನನ್ನು ಸೆಳೀತಾ ಇತ್ತು. ಅದೇ ಸಮಯದಲ್ಲಿ ಎದುರು ಮನೆಯ ಬಾಲ್ಕನಿಯಲ್ಲಿ ಒಬ್ಬ ಮಹಿಳೆ ನಿಂತಿರೋದು ನನ್ನ ಕಣ್ಣಿಗೆ ಬಿತ್ತು. ರಾತ್ರಿಯ ಮಬ್ಬು ಬೆಳಕಿನಲ್ಲಿಯೂ ಅವರ ಕಣ್ಣುಗಳಲ್ಲಿ ಒಂದು ವಿಶೇಷವಾದ ಹೊಳಪಿತ್ತು. ಅದು ನನ್ನನ್ನು ಆಕರ್ಷಿಸ್ತಾ ಇತ್ತು. ಅವರ ಹೆಸರು ಮಾಧವಿ. ಅವಳು ನಮ್ಮ ನೆರೆ ಮನೆಯ ರಮೇಶ್ ಅವರ ಪತ್ನಿ ಅಂತ ನನಗೆ ನಂತರ ತಿಳಿಯಿತು. ಮಾಧವಿ ನೋಡೋದಕ್ಕೆ ತುಂಬ ಸುಂದರವಾಗಿದ್ಲು ಮತ್ತು ಶಾಂತ ಸ್ವಭಾವದವಳಂತೆ ಕಾಣಿಸ್ತಾ ಇದ್ಲು. ಆದರೆ ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ದುಡುಕ, ಒಂದು ರಹಸ್ಯ ಮನೆ ಮಾಚಿದಂತೆ ಇತ್ತು. ಆ ದುಃಖ ಅವರ ಜೀವನದ ಆಳವಾದ ನೋವನ್ನು ಹೇಳುವಂತಿತ್ತು. ತನ್ನ ಪತಿ ರಮೇಶ್ ಜೊತೆಗಿನ ಸಂಬಂಧ ಚೆನ್ನಾಗಿರಲಿಲ್ಲ. ಅವರಿಗೆ ಪ್ರೀತಿ, ಕಾಳಜಿ ಅಥವಾ ಸಣ್ಣ ಮಾತುಕತೆ ಕೂಡ ಇರಲಿಲ್ಲ ಅಂತ ಅವರ ಮುಖಭಾವವೇ ಹೇಳ್ತಾ ಇತ್ತು. ಅವಳು ನನ್ನನ್ನು ನೋಡಿದ್ಲು. ಅವ್ರ ನೋಟದಲ್ಲಿ ಏನೋ ಒಂದು ಸೆಳೆತ ಇತ್ತು. ನಾನು ಕೂಡ ಅವಳನ್ನೇ ನೋಡಿದೆ. ನಮ್ಮ ಕಣ್ಣುಗಳು ಭೇಟಿಯಾದವು. ಆ ಕ್ಷಣದಲ್ಲಿ ನಮ್ಮ ನಡುವೆ ಏನೋ ಒಂದು ಬಂಧ ಶುರುವಾದಂತೆ ಅನ್ನಿಸ್ತು. ಅವಳು ನಿಧಾನವಾಗಿ ಒಂದು ಸಣ್ಣ ನಗಿಯನ್ನು ನೀಡಿದ್ಲು. ಮತ್ತೆ ನಂತರ ಒಳಗೆ ಹೋದ್ಲು. ನಾನು ಸುಮ್ಮನೆ ಇದ್ದೆ. ಆದರೆ ನನ್ನ ಮನಸ್ಸಲ್ಲಿ ಏನೋ ಒಂದು ಹೊಸ ಭಾವನೆ, ಒಂದು ರೀತಿ ಕುತೂಹಲ ಮೂಡೋದಕ್ಕೆ ಪ್ರಾರಂಭ ಆಯಿತು. ಆ ಕ್ಷಣ ನನ್ನ ಮನಸ್ಸಲ್ಲಿ ಅಚ್ಚಳಿಯದೆ ಉಳೀತು. ಮರುದಿನ ಸಂಜೆ ನಮ್ಮನ್ನು ಹೊಸಬ್ರು ಅಂತ ಸ್ವಾಗತಿಸೋದಕ್ಕೆ ನಮ್ಮ ಇನ್ನೊಬ್ಬ ನೆರೆಮನೆಯವರಾದ ವಿಜಯ್ ಅವರ ಕುಟುಂಬ ಒಂದು ಚಿಕ್ಕ ಪಾರ್ಟಿ ಏರ್ಪಡಿಸಿತ್ತು. ಎಲ್ಲರನ್ನ ಭೇಟಿಯಾಗಿ ಊಟ ಮಾಡೋದಕ್ಕೆ ಕರೆದಿದ್ರು. ನಾನು ಆ ಪಾರ್ಟಿಗೆ ಹೋದೆ. ಹೊಸಬರನ್ನ ಭೇಟಿಯಾಗೋ ಕುತೂಹಲ ಇತ್ತು. ಅಲ್ಲಿ ಮಾಧವಿ ಕೂಡ ತನ್ನ ಪತ್ನಿ ರಮೇಶ್ ಜೊತೆ ಬಂದಿದ್ಲು. ಅವಳಿವತ್ತು ಕೆಂಪು ಬಣ್ಣದ ಸೀರೆ ಉಟ್ಟಿದ್ಲು. ಅದವಳ ಸೌಂದರ್ಯನ ಇನ್ನಷ್ಟು ಹೆಚ್ಚಿಸಿತ್ತು. ಅವಳು ನನ್ನನ್ನು ನೋಡಿದಾಗ ಅವರ ಕಣ್ಣುಗಳಲ್ಲಿ ಒಂದು ವಿಶೇಷ ಹೊಳಪಿತ್ತು. ಮಾಧವಿ ಪಾರ್ಟಿಯುದ್ದಕ್ಕೂ ನನ್ನನ್ನು ಪದೇ ಪದೇ ನೋಡ್ತಿದ್ಲು. ಅವರ ನೋಟದಲ್ಲಿ ಒಂದು ವಿಚಿತ್ರವಾದ ಆಕರ್ಷಣೆ ಮತ್ತು ಆಸೆ ಇತ್ತು. ಅದು ನನಗೆ ಹೊಸ ಅನುಭವವಾಗಿತ್ತು. ಪಾರ್ಟಿಯಲ್ಲಿ ಎಲ್ಲರನ್ನ ಭೇಟಿಯಾದ ನಂತರ ಮಾಧವಿ ನಿಧಾನವಾಗಿ ನನ್ನ ಹತ್ರ ಬಂದ್ಲು. ಯಾರಿಗೂ ಕೇಳದಂತೆ ಅವಳು ನನ್ನ ಕಿವಿ ಬಳಿ ಮೆಲ್ಲಗೆ ಕೇಳಿದ್ಲು, ನೀವು ಬಾಲ್ಕನಿನಲ್ಲಿ ನಿಂತಾಗ ತುಂಬ ಚೆನ್ನಾಗಿ ಕಾಣಿಸ್ತೀರಾ. ನಿಮ್ಮ ಕಣ್ಣುಗಳಲ್ಲಿ ಏನೋ ಒಂದು ವಿಶೇಷ ಆಕರ್ಷಣೆ ಇದೆ. ನಂಗೆ ನಿಮ್ಮ ನೋಟ ತುಂಬ ತುಂಬ ಇಷ್ಟ ಆಯಿತು. ಇವತ್ತು ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅವ್ರ ಮಾತು ಕೇಳಿ ನನ್ನ ಹೃದಯ ತುಂಬ ಜೋರಾಗಿ ಬಡ್ಕೊಳ್ತು. ನಾನು ಆಶ್ಚರ್ಯಗೊಂಡೆ. ನಾನು ಕೇವಲ ಸಣ್ಣದಾಗಿ ನಕ್ಕೆ. ಆದರೆ ಅವ್ರ ಕಣ್ಣುಗಳಲ್ಲಿ ನಂಗೆ ಏನೋ ಒಂದು ಆಹ್ವಾನ ಇತ್ತು. ಒಂದು ರೀತಿ ಹತ್ರ ಬರೋದಕ್ಕೆ ಹೇಳೋ ಸಂಕೇತ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಬಹುಶಃ ನಾನು ಅವರ ಜೀವನದ ಖಾಲಿ ಜಾಗವನ್ನು ತುಂಬಬಲ್ಲೆ ಅಂತ ಅವಳು ಭಾವಿಸಿದ್ದಿರಬಹುದು. ಅವರ ಆ ಮಾತುಗಳು ನನ್ನ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದ್ವು. ಅದೇ ರಾತ್ರಿ ಪಾರ್ಟಿ ಮುಗಿದ ನಂತರ ನಾವೆಲ್ಲರೂ ಮನೆಗೆ ಬಂದು ಮಲಗಿದ್ವಿ. ನಾನು ಮಾತ್ರ ನಿದ್ದೆ ಬಾರದೆ ನನ್ನ ರೂಮಲ್ಲಿ ಫೋನ್ ನೋಡ್ತಾ ಇದ್ದೆ. ನನ್ನ ಮನಸ್ಸಲ್ಲೇನೆ ಮಾಧವಿಯ ಆ ಮಾತುಗಳೇ ಸುತ್ತಾ ಇತ್ತು. ಅದಾಗಲೇ ನನ್ನ ಮೊಬೈಲ್ಗೆ ಒಂದು ಮೆಸೇಜ್ ಬಂತು. ಅದು ಪರಿಚಯ ಇಲ್ಲದ ಒಂದು ಹೊಸ ನಂಬರ್ನಿಂದ ಬಂದಿತ್ತು. ಮೆಸೇಜಲ್ಲಿ ಬಾಲ್ಕನಿಗೆ ಬನ್ನಿ ಅಂತ ಮಾತ್ರ ಬರೆದಿತ್ತು. ನನಗೆ ಕುತೂಹಲ ಹೆಚ್ಚಾಯಿತು. ಯಾರು ಹೀಗೆ ಮೆಸೇಜ್ ಕಳಿಸಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ನಾನು ತಕ್ಷಣ ಬಾಲ್ಕನಿಗೆ ಹೋದೆ. ಅಲ್ಲಿ ಮಾಧವಿ ಎದುರು ಬಾಲ್ಕನಿನಲ್ಲಿ ನಿಂತಿದ್ಲು. ಅವಳು ಸರಳವಾದ ಆದರೂ ಸ್ವಲ್ಪ ಆಕರ್ಷಕವಾದ ರಾತ್ರಿ ಉಡುಪಿನಲ್ಲಿದ್ಲು. ಅವರ ಉದ್ದವಾದ ಕೂದಲು ಹೆಗಲ ಮೇಲೆ ಹರಟ್ಕೊಂಡಿತ್ತು. ಚಂದ್ರನ ಬೆಳಕು ಅವಳ ಮೇಲೆ ಬೀಳ್ತಾ ಇತ್ತು. ಅವಳು ಇನ್ನಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ಲು. ಅವಳು ನಿಧಾನವಾಗಿ ಆದರೆ ತುಂಬ ಅರ್ಥಪೂರ್ಣವಾಗಿ ಹೇಳಿದ್ಲು, ಆರ್ಯನ್, ನನ್ನ ಜೀವನದಲ್ಲಿ ನಿಜವಾದ ಪ್ರೀತಿ, ಖುಷಿ, ನೆಮ್ಮದಿ ಇಲ್ಲ. ನನ್ನ ಪತಿ ರಮೇಶ್ ಜೊತೆ ಸಂಬಂಧ ಚೆನ್ನಾಗಿಲ್ಲ. ಅವ್ರು ನಂಗೆ ಸಮಯ ಕೊಡೋದೇ ಇಲ್ಲ. ನನ್ನ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ನಾನು ತುಂಬಾ ಒಂಟಿಯಾಗಿದ್ದೀನಿ. ಅಂತಹ ಮನಸ್ಸಿಗೆ ಒಂದು ಹೊಸ ಪ್ರೀತಿ, ಹೊಸ ಜೀವನ ಬೇಕಾಗಿದೆ. ನಿನ್ನನ್ನು ನೋಡಿದ್ಮೇಲೆ ನಂಗೆ ನೀವೇ ನನ್ನ ಹೊಸ ಜೀವನ ಅಂತ ಅನ್ನಿಸ್ತು. ಅಂತಹ ಮನಸ್ಸಿಗೆ ನೀವು ಹತ್ರ ಆಗೋದಕ್ಕೆ ಇಷ್ಟಪಡ್ತೀರಾ? ನಾನು ನಿಮ್ಮ ಬಗ್ಗೆ ಕನಸು ಕಾಣಲಾರಂಭಿಸಿದ್ದೇನೆ. ಮಾಧವಿ ಮಾತು ಮುಗಿಸುವಾಗ ಅವರ ಕೈ ನನ್ನ ಕೈಯನ್ನು ಸ್ಪರ್ಶಿಸಿತ್ತು. ಅದು ಅನಿರೀಕ್ಷಿತವಾಗಿತ್ತು. ಆದರೆ ಆ ಸ್ಪರ್ಶದಲ್ಲಿ ಒಂದು ವಿದ್ಯುತ್ ಸಂಚಾರವಾದಂತೆ ಅನ್ನಿಸ್ತು. ನಮ್ಮ ಕೈಗಳು ಕೆಲ ಕ್ಷಣ ಹಾಗೆ ಅಂಟ್ಕೊಂಡಿದ್ವು. ಅವ್ರ ಮಾತುಗಳಲ್ಲಿ ನನ್ನ ಜೀವನದ ದುಃಖ, ತನ್ನ ಪತಿಯಿಂದ ಸಿಗದ ಪ್ರೀತಿ ಮತ್ತು ಹೊಸ ಸಂಬಂಧಕ್ಕಾಗಿ ಅವರ ಹಂಬಲ ಸ್ಪಷ್ಟವಾಗಿ ಕಾಣಿಸ್ತಿತ್ತು.
ಅವಳು ತನ್ನ ಮನಸ್ಸಿನ ಆಳವಾದ ಭಾವನೆಗಳನ್ನು ನನ್ನ ಮುಂದೆ ಇಟ್ಟಿದ್ಲು. ನಾನು ಏನೂ ಮಾತಾಡೋದಕ್ಕಾಗಲಿಲ್ಲ. ಅವ್ರ ಮಾತುಗಳು ಮತ್ತು ಆ ಸ್ಪರ್ಶ ನನ್ನ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದ್ಬಿಟ್ಟಿದ್ವು. ಕೆಲವು ದಿನಗಳ ನಂತರ ಒಂದು ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಯಾರೂ ಇರಲಿಲ್ಲ. ಅಪ್ಪ, ಅಮ್ಮ ಮತ್ತು ಪ್ರಿಯಾ ಎಲ್ಲರೂ ಒಂದು ಸಂಬಂಧಿಕರ ಫಂಕ್ಷನ್ಗೆ ಹೊರಗೋಗಿದ್ರು. ನಾನು ಒಬ್ಬನೇ ಮನೆಯಲ್ಲಿದ್ದೆ. ಆವಾಗಲೇ ಡೋರ್ ಬೆಲ್ ಸೌಂಡ್ ಆಯಿತು. ಅದು ಅನಿರೀಕ್ಷಿತವಾಗಿತ್ತು. ನಾನು ಬಾಗಿಲು ತೆರೆದೆ. ಮಾಧವಿ ನಿಂತಿದ್ಲು. ಅವಳ ಮುಖದಲ್ಲಿ ಸಣ್ಣ ಆತಂಕ ಇತ್ತು. ಅವಳು ನೇರವಾಗಿ ನನ್ನ ಕಣ್ಣುಗಳನ್ನು ನೋಡಿದ್ಲು. ಅವ್ರ ಕಣ್ಣುಗಳಲ್ಲಿ ಒಂದು ರೀತಿಯ ಕಾತರತೆ ಇತ್ತು. ಒಂದು ಕಪ್ ಕಾಫಿ ಸಿಗುತ್ತಾ ಅಂತ ತುಂಬ ವಿನಂತಿಯಿಂದ ಕೇಳಿದ್ಲು. ನನ್ನ ಪತಿ ರಮೇಶ್ ಬೆಳಗ್ಗೆ ಔಟ್ ಆಫ್ ಟೌನ್ಗೆ ಹೋಗಿದ್ದಾರೆ. ಮನೆಯಲ್ಲಿ ನಾನು ಒಬ್ಬಳೇ ಇದ್ದೆ. ನಂಗೆ ತುಂಬ ಒಂಟಿತನ ಅನ್ನಿಸ್ತಾ ಇತ್ತು. ನಾನು ನಿಮ್ಮನ್ನು ಭೇಟಿಯಾಗೋದಕ್ಕೆ ಸ್ವಲ್ಪ ಸಮಯ ನಿಮ್ಮ ಜೊತೆ ಮಾತಾಡೋದಕ್ಕೆ ಬಂದೆ. ನೀವು ಒಪ್ಪೋದಾದರೆ ನಿಮಗೇನೂ ತೊಂದರೆ ಆಗೋದಿಲ್ವಲ್ಲ ಅಂತ ಅವಳು ಕೇಳಿದ್ಲು. ಅವ್ರ ಧ್ವನಿಯಲ್ಲಿ ಒಂದು ರೀತಿ ಸಹಾಯಕ್ಕಾಗಿ ಬೇಡಿಕೆ ಇತ್ತು. ಅವಳು ನನ್ನನ್ನು ನಂಬಿ ಬಂದಿದ್ಲು. ನನಗೇನೂ ಅರ್ಥ ಆಗಲಿಲ್ಲ. ಆದರೂ ನಾನು ಅವಳನ್ನು ನಿರಾಕರಿಸೋದಕ್ಕೆ ಇಷ್ಟ ಆಗಲಿಲ್ಲ. ನಾನು ಕಾಫಿ ಮಾಡೋದಕ್ಕೆ ಒಪ್ಕೊಂಡೆ ಮತ್ತು ಅವರನ್ನು ಒಳಗೆ ಕರೆದೆ. ನಾನು ಅಡುಗೆ ಮನೆಯಲ್ಲಿ ಕಾಫಿ ಮಾಡ್ತಾ ಇರುವಾಗ ಅವಳು ನಿಧಾನಕ್ಕೆ ನನ್ನ ಕೋಣೆ ಬಳಿ ಬಂದು ನಿಂತ್ಕೊಂಡ್ಲು. ಅವ್ರ ಕಣ್ಣುಗಳಲ್ಲಿ ನಂಗೆ ಆಗಾಗ ಕಾಣಿಸ್ತಾ ಇದ್ದ ಅದೇ ಹಳೆಯ ರಹಸ್ಯ, ದುಃಖ ಮತ್ತು ನನ್ನ ಬಗ್ಗೆ ಒಂದು ರೀತಿ ಆಳವಾದ ಅಪೇಕ್ಷೆ ತುಂಬಿತ್ತು. ಅವಳು ನನ್ನ ಕಡೆ ತಿರುಗಿ ಏನೋ ಹೇಳೋದಕ್ಕೆ ಹೊರಟಿದ್ಲು. ಬಹುಶಃ ತನ್ನ ಜೀವನದ ಕಷ್ಟಗಳ ಬಗ್ಗೆ, ತನ್ನ ಒಂಟಿತನದ ಬಗ್ಗೆ, ಪ್ರೀತಿಗಾಗಿ ತನ್ನ ಹಂಬಲದ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಸಿದ್ಧಳಾಗಿದ್ಲು. ಆ ಕ್ಷಣ ಏನೋ ವಿಶೇಷವಾಗಿತ್ತು. ನಮ್ಮಿಬ್ಬರ ನಡುವೆ ಒಂದು ಮೌನ ಸಂಭಾಷಣೆ ನಡೀತಾ ಇತ್ತು. ಅವಳು ಅಡುಗೆ ಮನೆ ಬಳಿ ಬಂದು ನನ್ನ ಪಕ್ಕದಲ್ಲಿ ನಿಂತು ಕಾಫಿ ಮಾಡೋದನ್ನು ನೋಡ್ತಾ ಇದ್ಲು. ನಿಮ್ಮ ಕೈಗಳು ಎಷ್ಟು ಸುಂದರವಾಗಿದೆ, ಕಾಫಿ ಮಾಡುವಾಗ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಮೆಲ್ಲಗೆ ನಕ್ಲು. ನಾನು ಒಂದು ಕಾಫಿ ಕಪ್ ನೀಡಿ, ಬನ್ನಿ ಹಾಲಲ್ಲಿ ಕೂತ್ಕೊಂಡು ಮಾತಾಡೋಣ ಅಂದೆ. ಅವಳು ನನ್ನನ್ನು ನೋಡಿದ್ಲು. ಅವ್ರ ಕಣ್ಣುಗಳಲ್ಲಿ ಒಂದು ಆಕರ್ಷಕ ಆಸೆ ಇತ್ತು. ಅವಳು ನನ್ನನ್ನು ಇನ್ನಷ್ಟು ಹತ್ರಕ್ಕೆ ಸೆಳೆಯುವಂತೆ ಭಾಸ ಆಯಿತು. ಆರ್ಯನ್, ನಿಮ್ಮ ಜೊತೆ ಹೀಗಿರೋದು ನಂಗೆ ತುಂಬ ಖುಷಿ ಕೊಡುತ್ತೆ. ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಇಷ್ಟು ವರ್ಷ ಯಾರೂ ಇರಲಿಲ್ಲ ಅಂತ ಅವಳು ತುಂಬ ಭಾವನಾತ್ಮಕವಾಗಿ ಹೇಳಿದ್ಲು. ಅವಳ ಮಾತುಗಳು ನನ್ನ ಮನಸ್ಸಿಗೆ ನಾಟಿದ್ವು. ಅವ್ರ ಒಂಟಿತನನ ನಾನು ಅರ್ಥ ಮಾಡಿಕೊಂಡೆ. ಆಗಲೇ ಮತ್ತೊಮ್ಮೆ ಡೋರ್ ಬೆಲ್ ಸೌಂಡ್ ಆಯಿತು. ಈ ಬಾರಿ ನಿಜಕ್ಕೂ ಅನಿರೀಕ್ಷಿತವಾಗಿತ್ತು. ನಮ್ಮಿಬ್ರಿಗೂ ಆಶ್ಚರ್ಯನೂ ಆಯಿತು. ನಾನು ಬಾಗ್ಲು ತೆಗೆದೆ. ಅದು ನಮ್ಮ ಇನ್ನೊಬ್ಬ ನೆರೆಮನೆಯವರಾದ ವಿನಯ್ ಅವರ ಪತ್ನಿ ದೀಪಾ. ಅವಳು ನಮ್ಮಿಬ್ಬರನ್ನ ನೋಡಿ ಆಶ್ಚರ್ಯಗೊಂಡಂತೆ ಕಾಣಿಸ್ತಾ ಇತ್ತು. ದೀಪಾ ಮಾಧವಿಯನ್ನ ನೋಡಿದ್ಲು, ನಂತರ ನನ್ನನ್ನು ನೋಡಿದ್ಲು. ಅವ್ರ ಮುಖ ಶಾಂತವಾಗಿತ್ತು.
ಆದರೂ ಕಣ್ಣುಗಳಲ್ಲಿ ಒಂದು ರೀತಿ ಆಶ್ಚರ್ಯ, ಆತಂಕ ಮತ್ತೆ ಕೋಪದ ಬಿರುಗಾಳಿ ಅಡಗಿತ್ತು. ಹೋ, ನಿಮ್ಮಿಬ್ಬರ ರಹಸ್ಯ ಈಗ ನಂಗೆ ಅರ್ಥ ಆಯ್ತು. ಇಷ್ಟಿನ ನಾನು ಸುಮ್ಮನೆ ಇದ್ದೆ, ಆದರೆ ಈಗ ನಾನು ಸುಮ್ಮನೆ ಇರೋದಿಲ್ಲ ಅಂತ ದೀಪ ಕೋಪದಿಂದಾನೆ ಆದರೆ ನಿಧಾನವಾಗಿ ಹೇಳಿದ್ಲು. ಅವ್ರ ಮಾತಲ್ಲಿ ಒಂದು ರೀತಿ ಎಚ್ಚರಿಕೆ ಇತ್ತು. ನಾನು ನಿಜಕ್ಕೂ ಆಘಾತದಲ್ಲಿದ್ದೆ. ಪರಿಸ್ಥಿತಿ ನನ್ನ ಕೈ ಮೀರಿದಂತಿತ್ತು. ಆದರೆ ತಕ್ಷಣ ಮಾಧವಿ ಧೈರ್ಯದಿಂದ ದೀಪಾಳ ಕಡೆ ತಿರುಗಿ ಹೇಳಿದ್ಲು, ದೀಪಾ, ನೀನು ಇದನ್ನೇ ಬಯಸ್ತಿದ್ಯಾ ಅಲ್ವಾ? ಆರ್ಯನ್ ನಿನ್ನೂ ಇಷ್ಟಪಡ್ತಿದ್ಯಾ? ನಿನ್ ಕಣ್ಣುಗಳಲ್ಲಿನೂ ಅದೇ ಆಸೆ ಇದೆ, ಅದೇ ಹಂಬಲ ಇದೆ. ಮಾಧವಿಯ ಮಾತು ಕೇಳಿ ದೀಪಾ ಕೂಡ ಆಶ್ಚರ್ಯಪಟ್ಲು. ಅವಳು ನನ್ನ ಕಡೆ ನೋಡಿ ಮಾಧವಿ ಮಾತನ್ನ ಒಪ್ಪಿದಂತೆ ಹೇಳಿದ್ಲು. ಹೌದು ಆರ್ಯನ್ನ, ನಾನು ಕೂಡ ನಿನ್ನನ್ನ ಬಾಲ್ಕನಿಯಿಂದ ಆಗಾಗ ನೋಡ್ತಿದ್ದೆ. ನೀನ್ ನಂಗಿಷ್ಟ ಆಗಿದ್ದೆ. ಆದರೆ ನಾನು ಇಷ್ಟು ಧೈರ್ಯ ಮಾಡಿ ನಿನ್ನ ಹತ್ರ ಬರೋದಕ್ಕಾಗ್ಲಿಲ್ಲ. ಮಾಧವಿ ಹಾಗೆ ಧೈರ್ಯ ಮಾಡಿದಾಳೆ. ನಂಗೆ ಸಂಪೂರ್ಣವಾಗಿ ಅರ್ಥ ಆಗ್ತಾನೆ ಇಲ್ಲ, ಇದೇನಾಗ್ತಾ ಇದೆ ಅಂತ ನಾನು ಹೇಗೆ ಪ್ರತಿಕ್ರಿಯಿಸ್ಬೇಕು ಅಂತ ತೋಚ್ಲಿಲ್ಲ. ಒಂದ್ ಕಡೆ ಮಾಧವಿ, ಇನ್ನೊಂದ್ ಕಡೆ ದೀಪ, ಇಬ್ರು ನನ್ನ ಬಗ್ಗೆ ಮಾತಾಡ್ತಾ ಇದ್ರು. ಅವ್ರ ಕಣ್ಣುಗಳಲ್ಲಿ ಪ್ರೀತಿ ಮತ್ತೆ ಆಸೆ ಇತ್ತು. ಮತ್ತೆ ನಾನು ಒಬ್ಬ ಸಾಮಾನ್ಯ ಯುವಕ, ಕೇವಲ ಒಂದು ಹೊಸ ಸರಳ ಜೀವನವನ್ನ ಬದುಕೋದಕ್ಕೆ ಬಯಸಿದ್ದೆ. ಆದರೆ ಈಗ ನನ್ನ ಜೀವನ ಸಂಪೂರ್ಣವಾಗಿ ಜಟಿಲವಾಗಿತ್ತು. ಆಗ್ಲೇ ನನ್ನ ತಂಗಿ ಪ್ರಿಯಾ ಮನೆಗೆ ಬಂದ್ಲು. ಅನಿರೀಕ್ಷಿತವಾಗಿ ಬಂದಿದ್ಲು. ನಾನು ನಿಜಕ್ಕೂ ಗಾಬರಿಗೊಂಡೆ. ಪ್ರಿಯಾ ಎಲ್ಲವನ್ನ ನೋಡಬಹುದು ಅಂತ ನಮ್ಮಿಬ್ರನ್ನ ನೋಡಿ ದೀಪಾ ತಕ್ಷಣ ನಾನು ಬರ್ತೀನಿ ಅಂತ ಹೇಳಿ ಹೊರಡುವಂತೆ ಮಾಡಿದೆ. ಮಾಧವಿ ಕೂಡ ತಡ ಮಾಡದೆ ಒಂದು ಮೌನ ನಗೆ ನೀಡಿ ಹೊರಟೋದ್ಲು. ಆದರೆ ಅವರಿಬ್ರು ಹೋದ ನಂತರ ಮನೆಯಲ್ಲಿ ಒಂದು ವಿಚಿತ್ರ ಭಾರವಾದ ಮೌನ ಇತ್ತು. ನನಗೆ ಉಸಿರುಗಟ್ಟಿದ ಅನುಭವ ಆಯಿತು. ಪ್ರಿಯಾ ಏನು ಗಮನಿಸಿದ್ರೂ ನನಗೆ ಸಮಾಧಾನ ಇರಲಿಲ್ಲ. ಆ ರಾತ್ರಿ ನಂಗೆ ನಿದ್ದೆನೂ ಬರಲಿಲ್ಲ. ಮನಸ್ಸು ಚಂಚಲವಾಗಿತ್ತು. ನನ್ನ ಕನಸುಗಳಲ್ಲಿ ಮಾಧವಿ ಕೂಡ ಇದ್ಲು, ಮತ್ತು ದೀಪಾ ಕೂಡ. ಇಬ್ಬರು ನನ್ನ ಮನಸ್ಸಲ್ಲಿ ಗೊಂದಲವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ರು. ಪರಿಸ್ಥಿತಿ ನನ್ನ ನಿಯಂತ್ರಣದಲ್ಲೇ ಇರಲಿಲ್ಲ. ಮರುದಿನ ಬೆಳಗ್ಗೆ ರಮೇಶ, ಮಾಧವಿಯ ಪತಿ, ನಮ್ಮ ಅಪ್ಪನೊಂದಿಗೆ ಮಾತಾಡೋದಕ್ಕೆ ಬಂದರು. ಅವರ ಧ್ವನಿಯಲ್ಲಿ ಕೋಪ ಮತ್ತು ನಿರಾಶೆ ತುಂಬಿತ್ತು. ನನ್ನ ಪತ್ನಿ ಮಾಧವಿ ನಿಮ್ಮಗ ಆರ್ಯನ್ನೊಂದಿಗೆ ಆಗಾಗ್ಗೆ ಭೇಟಿಯಾಗ್ತಾರೆ. ಅವಳು ಒಬ್ಳೆ ಅವನ ಮನೆಗೆ ಹೋಗ್ತಾಳೆ. ಇದು ನಮ್ಮ ಕುಟುಂಬದ ಗೌರವಕ್ಕೆ ಒಳ್ಳೇದಲ್ಲ. ದಯವಿಟ್ಟು ನಿಮ್ಮ ಮಗನ್ಗೆ ಹೇಳಿ ಇದರಿಂದ ದೂರ ಇರೋದಕ್ಕೆ ಅಂತ ರಮೇಶ ದೂರಿದ್ರು. ಅಪ್ಪ ನನ್ನನ್ನು ಕರೆದು ತುಂಬ ಶಾಂತವಾಗಿ ಆದರೆ ಗಂಭೀರವಾಗಿ ಬುದ್ಧಿ ಹೇಳಿದ್ರು. ಮಗನೇ, ಸಮಾಜದಲ್ಲಿ ನಾವು ಬದುಕುವಾಗ ನಿಯಮಗಳನ್ನು ಪಾಲಿಸ್ಬೇಕು. ಒಂದು ಸಣ್ಣ ತಪ್ಪು ನಮ್ಮ ಇಡೀ ಕುಟುಂಬದ ಗೌರವವನ್ನು ಹಾಳು ಮಾಡಬಹುದು. ಎಚ್ಚರವಾಗಿರು, ನಿನ್ನ ಭವಿಷ್ಯ ಮುಖ್ಯ. ನಾನು ಸುಮ್ಮನೆ ಇದ್ದೆ. ಆದರೆ ನನ್ನ ಹೃದಯದಲ್ಲಿ ತೀವ್ರವಾದ ನೋವು ಮತ್ತು ಗೊಂದಲದ ಬಿರುಗಾಳಿ ಎದ್ದಿತ್ತು. ಅಪ್ಪನ ಮಾತುಗಳು ನನಗೆ ಸಮಾಜದ ಬಗ್ಗೆ ಮತ್ತು ನನ್ನ ಜವಾಬ್ದಾರಿಗಳ ಬಗ್ಗೆ ಎಚ್ಚರಿಕೆ ನೀಡಿದ್ವು. ಮಾಧವಿ ಜೊತೆ ಕಳೆದ ಆ ಕೆಲವು ಕ್ಷಣಗಳು ಸುಂದರವಾಗಿದ್ವು. ಆದರೆ ಈಗ ಎಲ್ಲರ ದಾರಿಗಳು ಬೇರೆ ಬೇರೆ ಆಗ್ತಿದ್ವು. ಸಮಾಜದ ಕಟ್ಟುಪಾಡುಗಳು ಮತ್ತು ನಿಯಮಗಳು ನಮ್ಮನ್ನ ದೂರ ಮಾಡ್ತಾ ಇದ್ವು. ಆ ಸಂಬಂಧವನ್ನು ಮುಂದುವರಿಸೋದಕ್ಕೆ ಸಾಧ್ಯನೇ ಇರಲಿಲ್ಲ. ಕೆಲವೇ ದಿನಗಳಲ್ಲಿ ಒಂದು ಆಘಾತಕಾರಿ ಸುದ್ದಿ ತಿಳಿತು. ಮಾಧವಿ ತನ್ನ ಮನೆ ಬಿಟ್ಟು ಹೊರಟೋಗಿದ್ಲು. ಅವಳು ಯಾವುದೇ ಟಿಪ್ಪಣಿನೂ ಬರೆದಿರಲಿಲ್ಲ, ಯಾವುದೇ ಸಂದೇಶನೂ ಕಳಿಸಿರ್ಲಿಲ್ಲ. ಅವಳು ಎಲ್ಲಿ ಹೋದ್ಲು ಅಂತ ಯಾರಿಗೂ ಗೊತ್ತಿರಲಿಲ್ಲ. ತನ್ನ ಪತಿ ರಮೇಶ್ ಜೊತೆಗಿನ ಕೆಟ್ಟ ಸಂಬಂಧ, ಅದರಿಂದಾದ ಒಂಟಿತನ ಮತ್ತು ನನ್ನಲ್ಲೇ ಕಂಡ ಹೊಸ ಭರವಸೆ, ಆ ಹೊಸ ಪ್ರೀತಿಯ ಹುಡುಕಾಟದಲ್ಲಿ ಸಿಕ್ಕ ಗೊಂದಲದಿಂದಾನೆ ಅವಳ ಆ ನಿರ್ಧಾರನ ತಗೊಂಡಿರಬಹುದು ಅಂತ ನಂಗನ್ನಿಸ್ತು. ಬಹುಶಃ ಅವಳು ಹೊಸ ಜೀವನನ ಅರಸ್ಕೊಂಡು ಹೋಗಿದ್ಲು. ಅಲ್ಲವರಿಗೆ ಪ್ರೀತಿ ಮತ್ತೆ ನೆಮ್ಮದಿ ಸಿಗ್ಬಹುದು ಅಂತ ರಮೇಶ್ ತಕ್ಷಣ ಪೊಲೀಸವ್ರ ಬಳಿ ಹೋಗಿ ಕಾಣೆಯಾದವರ ಬಗ್ಗೆ ವರದಿ ಬರೆಸಿದ್ರು. ಮಾಧವಿಯ ಪತಿ ಮತ್ತೆ ನಮ್ಮ ನೆರೆಹೊರೆಯವರಿಗೆ ಇದು ಆಶ್ಚರ್ಯವಾಗಿತ್ತು. ಮತ್ತೆ ಅದೇ ಸಂಜೆ ದೀಪ ನನ್ನ ಮನೆಗೆ ಬಂದ್ಲು. ಅವಳು ತುಂಬ ದುಃಖಿತಳಾಗಿ ಕಾಣ್ತಾ ಇದ್ಲು. ಅವಳು ನನ್ನನ್ನು ನೋಡಿ ಕಣ್ಣೀರು ಹಾಕ್ತಾ ಹೇಳಿದ್ಲು, ಆರ್ಯನ್, ಮಾಧವಿ ನಿಮಗಾಗಿ, ನಿಮ್ಮ ಮೇಲಿನ ಪ್ರೀತಿಗಾಗಿ, ಅವ್ರ ಜೀವನದಲ್ಲಿ ಹೊಸ ಭರವಸೆಗಾಗಿ ಎಲ್ಲವನ್ನ ಬಿಟ್ಟು ಹೋಗಿದ್ದಾರೆ. ನೀವು ನಿಜವಾಗಿಯೂ ಅವಳ ಹೃದಯನ ಗೆದ್ದಿದ್ದೀರಾ. ಅವಳು ನಿಮಗಾಗಿ ಯಾವುದೇ ತ್ಯಾಗಕ್ಕೂ ಸಿದ್ಧಳಾಗಿದ್ಲು. ಬಹುಶಃ ಅವಳು ನಿಮ್ಗೆ ತೊಂದರೆ ಆಗಬಾರ್ದು ಅಂತ ಈ ನಿರ್ಧಾರ ತಗೊಂಡಿರಬಹುದು. ನಾನು ಕೇವಲ ಒಂದು ಕ್ಷಣ ಯೋಚಿಸ್ತಾ ಇದ್ದೆ, ನಾನು ನಿಜವಾಗಿಯೂ ಅವ್ರಿಗಾಗಿ ಏನಾದರೂ ಆಗಿದ್ದೀನಿ ಅಥವಾ ಅವ್ರ ಜೀವನದ ಆ ಕೊರತೆ, ಆ ಒಂಟಿತನವನ್ನು ತುಂಬಲು ನಾನು ಕೇವಲ ಒಂದು ಕ್ಷಣದ ಆಯ್ಕೆ ಆಗಿದ್ದೆ. ಪ್ರೀತಿ ಮತ್ತು ಸಂತೋಷಕ್ಕಾಗಿ ಅವ್ರ ಹಂಬಲ ಎಷ್ಟಿತ್ತು ಅನ್ನೋದು ಈಗ ನಂಗೆ ಸಂಪೂರ್ಣವಾಗಿ ಅರ್ಥ ಆಯಿತು. ಅವಳು ತನ್ನದೇ ಆದ ಕಠಿಣ ನಿರ್ಧಾರ ತಗೊಂಡಿದ್ಲು. ಇಂದಿಗೂ ನಾನು ಅದೇ ಬಾಲ್ಕನಿಯಲ್ಲಿ ನಿಂತಿರ್ತೀನಿ. ಆದರೆ ಮಾಧವಿ ಎಂದಿಗೂ ಹಿಂತಿರುಗಲೇ ಇಲ್ಲ. ಅವಳು ಎಲ್ಲಿಗೆ ಹೋದ್ಲು ಅಂತ ಯಾರಿಗೂ ಗೊತ್ತಿಲ್ಲ. ಅವ್ರ ನೆನಪು ಮಾತ್ರ ನನ್ನಲ್ಲಿ ಉಳ್ಕೊಂಡಿದೆ. ದೀಪಾ ಈಗ ಒಂಟಿಯಾಗಿ ವಾಸಿಸ್ತಾಳೆ. ಅವ್ರ ಕಣ್ಣುಗಳಲ್ಲಿ ಇಂದಿಗೂ ಆರ್ಯನ್ ಬಗ್ಗೆ ಒಂದು ಅಸ್ಪಷ್ಟ ಭಾವನೆ ಇದೆ. ಆದರೆ ಅದು ಕೇವಲ ನೆನಪಾಗಿ ಉಳಿದಿದೆ. ರಮೇಶ ಮಾಧವಿ ಇಲ್ಲದೆ ಬೇರೆ ನಗರಕ್ಕೆ ಸ್ಥಳಾಂತರಗೊಂಡಿದ್ದಾರೆ. ನಾನು ಪ್ರತಿ ರಾತ್ರಿ ಬಾಲ್ಕನಿಯಲ್ಲಿ ನಿಂತು ಆ ಕಣ್ಣುಗಳನ್ನು ಹುಡುಕ್ತಾ ಇರ್ತೀನಿ. ಯಾವ ಕಣ್ಣುಗಳು ಅಂತ ನನ್ನ ಮನಸ್ಸಿನ ಆಳವಾದ ರಹಸ್ಯವಾಗಿ ಬಿಟ್ಟಿದ್ವು. ಮತ್ತು ಪ್ರೀತಿ ಸಂತೋಷಕ್ಕಾಗಿ ಹಾತೊರಿತಾ ಇದ್ವು. ಆ ಕ್ಷಣಗಳು ನನ್ನ ಜೀವನದ ಒಂದು ಭಾಗವಾಗಿಬಿಟ್ಟಿವೆ, ಮರೆಯಲಾಗದ ನೆನಪುಗಳಾಗಿವೆ. ಈ ಕತೆ ಇಲ್ಲಿಗೆ ಮುಗಿಯುತ್ತೆ. ಕತೆ ಹೇಗನ್ನಿಸ್ತು? ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.